ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಆಲ್ರೆಡಿ 5, 5:30 ಆ ಥರ ಆಗಿದೆ. ಆ್ಯಕ್ಚುಲಿ ನಿನ್ನೆ ಹೇಳಿದ್ನಲ್ಲ, ಅಕ್ಷಯ ತೃತೀಯ ದಿನ ಶಾಪ್ಗೆಲ್ಲ ಹೋಗಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ವಿ. ಆ ಕ್ರೌಡ್ ನೋಡೆ ನಂಗಂತೂ ಅಬ್ಬಾ ಅಂತ ಅನ್ಸ್ಬಿಡ್ತು. ಹೇಗೋ ನಾವು ಮಗು ಇದೆ ಅಂತ ಅಂದ್ಕೊಂಡು ಸ್ವಲ್ಪ ಬೇಗ ಬಂದ್ವಿ.
ಕ್ರೌಡ್ ಜೊತೆಗೆ ನಮ್ಮ ಇನ್ನೊಂದು ಏನು ಗೊತ್ತಾ, ಕ್ರೌಡ್ ಜೊತೆಗೆ ಈ ಸೆಕೆ ಇದೆಯಲ್ಲ, ಈ ವೆದರು ಅದರ್ಧ ಟಯರ್ಡ್ ಮಾಡಿಬಿಡುತ್ತೆ.
ಹಾಂ, ಹೌದು. ಅಂದ್ರೆ ಬೇರೆ ಟೈಮಲ್ಲಾದ್ರೆ ಇಷ್ಟೊಂದು ಇದಾಗಲ್ಲ ಅಂತ ಅನ್ಸುತ್ತೆ, ಟಯರ್ಡ್ ಆಗಲ್ಲ ಅನ್ಸುತ್ತೆ.
ಈಗ ನೋಡಿ 5:30 ಆಗಲೇ ಬೆವರು ಬರ್ತಾ ಇದೆ, ಸೂರ್ಯ ಮುಳುಗ್ಬಿಟ್ಟವನೆ, ಆದರೂ ಬೆವರು ಒಂಥರ ಮಳೆ ಬರೋ ಥರ ಇದೆಯಲ್ಲ ವೆದರ್, ಅದಕ್ಕೆ ಸಿಕ್ಕಾಪಟ್ಟೆ ಸೆಕೆ.
ಆದ್ರೂ ಶೆಕೆ, ಶೆಕೆ ಆ ಥರ ಇದೆ. ಹಾಗಾಗಿ ಒಂಥರ ತುಂಬಾ ಟಯರ್ಡ್ ಅನ್ಸುತ್ತೆ. ಈಗ ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ಅಷ್ಟೇ ಹಬ್ಬ ಆಗಲ್ಲ ಅನ್ನೋ ಥರ. ಎಷ್ಟು ಬೇರೆ ಟೈಮಲ್ಲೆಲ್ಲ ಎಷ್ಟು ಕೆಲಸ ಮಾಡ್ತೀವಿ.
ಹೌದು,
ಅಮ್ಮ ತಕ್ಕೊಡು.
ಹಾ, ಸೀರೆ ತಗೊಂಡೋಗೋಣ. ಆ್ಯಕ್ಚುಲಿ ಇವಾಗ ಏನಂತ ಅಂದರೆ ನಾನು ಸ್ಯಾರಿ ಬ್ಲೌಸ್ ಸ್ಟಿಚಿಂಗ್ ಕೊಡೋದು ಹೋಗೋದಿದೆ, ಮತ್ತು ಆಲ್ರೆಡಿ ಒಂದು ಕೊಟ್ಟಿದ್ದೀನಿ, ಅದು ಈಸ್ಕೊಂಡು ಬರೋದಿದೆ. ಜೊತೆಗೆ ನಾಳೆ ಏನಂತ ಅಂದ್ಕೊಂಡಿದ್ದೀನಿ ಅಂದರೆ ಫ್ರೈಡೇ ಇದು ಸಾಲ್ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡೋಣ ಸಂಕಲ್ಪ ಮಾಡಿಕೊಂಡು ಅಂತ. ಹಾಗಾಗಿ ಅದಕ್ಕೆ ನಂಗೆ ಪೂಜೆಗೆ ಸ್ವಲ್ಪ ಹೂವು ಅದು ಏನೇ ಆದ್ರೂ ಏನೋ ಸ್ವಲ್ಪ ಎಲ್ಲ ಅಲಂಕಾರವಾಗಿ ಈ ಸೇವಂತಿಗೆ ಹೂ ಮುಡಿಸಿದಾಗ ಜೊತೆಗೆ ರೋಸ್ ತೊಗೊಂಡು ಬಂದು ಕಾಂಬಿನೇಷನಲ್ಲಿ ಮುಡ್ಸಿದ್ರೆ ಅದು ಏನೋ ಒಂಥರ ಚೆನ್ನಾಗಿ ಕಾಣುತ್ತೆ. ಸೊ ದೇವ್ರ ಪಾತ್ರೆ ಎಲ್ಲ ತೊಳೆದು ನವೀನ್ ಅಕ್ಷಯ ತೃತೀಯ ಬಸವ ಜಯಂತಿ ಅಂದ್ಬಿಟ್ಟು ನಿನ್ನೆನೆ ಅವರು ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದು ದೀಪ ಹಚ್ಚಿದ್ದಾರೆ. ಹಾಗಾಗಿ ದೇವ್ರ ಪಾತ್ರೆ ಎಲ್ಲ ಏನು ತೊಳೆಯೋ ಕೆಲಸ ಏನಿರೋದಿಲ್ಲ. ಸೊ ಇವತ್ತು ನೈಟು ನಾವು ನಮ್ಮನೆಗೆ ಹೋಗ್ತೀವಿ. ಅಥರ್ವ, ಆರ್ಯನ್, ನಾನು, ನವೀನ್ ನಮ್ಮನೆಗೆ ಹೋಗ್ತೀವಿ. ಯಾಕಂದರೆ ಬೆಳಿಗ್ಗೆ ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ದೇವರಿಗೆ ಸಾಲ್ ದೀಪ ಹಚ್ಬೇಕಲ್ವ, ಹಾಗಾಗಿ ಇವತ್ತು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ ನಮ್ಮ ಮನೆಗೇನೆ. ಬೆಳಿಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ಇಲ್ಲಿಗೆ ಬರ್ತೀನಿ. ಈಗ ಅದಕ್ಕೇ ಹೊರಗಡೆ ಹೋಗ್ಬಿಟ್ಟು ಬ್ಲೌಸ್ ಸ್ಟಿಚಿಂಗ್ ಏನು ಕೊಟ್ಟಿದ್ದೀನಿ, ಬ್ಲೌಸ್ ಸ್ಟಿಚಿಂಗ್ ಇನ್ನೊಂದು ಸ್ಯಾರಿ ಇದೆ, ಅದು ತೋರಿಸ್ತೀನಿ. ಅದನ್ನು ಕೊಟ್ಬಿಟ್ಟು ಆಲ್ರೆಡಿ ಕೊಟ್ಟಿದ್ದೀನಲ್ಲ ಅದನ್ನು ಈಸ್ಕೊಂಡು ಬರೋಣ ಅಂತ. ನವೀನ್ ಹೇಳ್ದಾಗ ಸಿಕ್ಕಾಪಟ್ಟೆ ಶೆಕೆ ಒಂಥರ ಯಾವ ಥರ ಅಂತ ಅಂದರೆ, ಈ ನೈಟ್ ಟೈಮು ಮನೆ ಒಳಗಡೆ ಇರ್ತೀವಲ್ಲ ಅವಾಗ ಲೈಟ್ಸ್ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅವಾಗ್ಲೂ ಅಷ್ಟೇ. ಆರ್ಯನ್ ಹೇಳ್ತಾ ಇದ್ದಾನೆ. ಸೊ ಎಸ್, ಇರಿ ಬನ್ನಿ. ನಮ್ಮ ಅಥರ್ವ ನಾವೆಲ್ಲಿ ಹೋಗ್ತೀವಿ ಅಲ್ಲಿ ನಮ್ಮ ಜೊತೆ ಇರಬೇಕು. ಹೆಂಗ್ ಆಗ್ಬಿಟ್ಟಿದೆ ಅಂತಂದ್ರೆ ಆರ್ಯನ್ ಬೇಕಾದ್ರೂ ಬಿಟ್ಟಿದ್ಬಿಡ್ತಾನೆ.
ಫುಲ್ ಇರಿಟೇಷನ್ ಆಯ್ತೈತೆ ಸೆಕೆ, ಎತ್ಕೋ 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 ಅಂತಾನೆ. ಓಹ್,
ಅಂದ್ರೆ ಅವನಿಗೆ ಫೀಡ್ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ರೆ ಅವನು ಆರಾಮಾಗಿ ಅವ್ನು ನಿದ್ದೆ ಮಾಡೋ ತನಕ, ಅವನು ಇನ್ ಕೇಸ್ ಅವನೇನಾದ್ರು ಎಚ್ಚರ ಆದ್ರೂ ಆ ತೊಟ್ಲಲ್ಲೇನೆ ಕಣ್ಬಿಟ್ಕೊಂಡು ಆಟ ಆಡ್ತಾ ಇರ್ತಾನೆ, ಕಾಲು ಕೈ ಬಿಡ್ಕೊಂಡು.
ಹ್ಞೂ,
ಆದ್ರೆ ಈ ನನ್ನ ಮಗ ಅವನಲ್ಲ, ಇವನು ಎಷ್ಟರ ಮಟ್ಟಿಗೆ ನಮ್ಮನ್ನ ಹಚ್ಕೊಂಡಿದ್ದಾನೆ ಅಂತ ಅಂದ್ರೆ, ಮುಂಚೆ ನಾವಿಬ್ರು ವರ್ಕಿಂಗ್ ಇರೋದ್ರಿಂದ ಇಬ್ರು ಹೊರಟೋಗ್ಬಿಟ್ರೆ ನಮ್ಮ ಅಮ್ಮನೇ ಪ್ರಪಂಚ ಅವನಿಗೆ, ಅಜ್ಜಿ ಯಾರು ಬೇಕಾಗಿರ್ಲಿಲ್ಲ. ನಾವು ಬರೋದನ್ನ ಕಾಯ್ಕೊಂಡು ನಿಂತ್ಕೊಂಡಿರ್ತಾ ಇದ್ದ. ಬಟ್ ಅಳೋದು, ಬೇಕೇ ಬೇಕು ಅಂತ ಹಠ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ಲಿಲ್ಲ. ಇವಾಗ ನಾನೀಗ ಆಲ್ಮೋಸ್ಟು ಕನ್ಸೀವ್ ಅಂತ ಗೊತ್ತಾದಾಗ್ಲಿಂದ ನಾನು ಲೀವಲ್ಲಿದ್ದೀನಿ. ಅವಾಗ್ಲಿಂದ ಎಷ್ಟ್ರ ಮಟ್ಟಿಗೆ ಅಂದ್ರೆ ನಮ್ಮ ಬಾಲ ಆಗ್ಬಿಟ್ಟವನೆ ಅಲ್ವಾ?
ನಾವೆಲ್ಲ ಹೋಯ್ತೀವಿ ಅಲ್ಲಿಗೆ ಬರ್ಬೇಕು.
ನಿಜ ಅಂತೆ ಅಲ್ವಾ? ಹಾ,
ಡ್ಯಾಡಿ ಇಷ್ಟನಾ ಮಮ್ಮಿ ಇಷ್ಟನಾ?
ಹೌದಾ? ಆಯ್ತು ಹೋಗು ಹೋಗು, ಆಯ್ತು, ಏನು ಕೊಡ್ಸಲ್ಲ ನಿಂಗೆ ಬಿಡು.
ಮಮ್ಮಿ ಇಷ್ಟ.
ಹಾ, ಒಂದೇ ಸಲ ಇಬ್ರು ಇಷ್ಟ ಅಂತ ಹೇಳು.
ಡ್ಯಾಡಿ, ಮಮ್ಮಿ, ತಮ್ಮ, ಪಾಪು, ಅಥರ್ವ ನಾಲ್ಕು ಜನ ಇಷ್ಟ ಅಂತಾನೆ.
ಸೊ ಇವನ್ ಎಲ್ಲಿ ಹೋದ್ರೂ ಇವನ್ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಇನ್ನೊಂದೇನಂತಂದ್ರೆ ಪ್ರಾಬ್ಲಮ್ ಇಲ್ಲ, ಎಲ್ಲಿ ಕರ್ಕೊಂಡು ಹೋದ್ರು ಅವನೇನು ತೊಂದರೆ ಕೊಡಲ್ಲ.
ಅಡ್ಜಸ್ಟ್ ಆಗ್ಬಿಡ್ತಾನೆ
ನಾವು ಹಸ್ಕೊಂಡಿದ್ರೆ ಅವನು ಹಸ್ಕೊಂಡಿರ್ತಾನೆ. ಪಾಪು ಬೇಡ ಕಣೋ ಅಂದ್ರೆ ನಾವು ಅದು ಇದು ಶೂಟ್ ಏನಾದ್ರು ಇದ್ರೆ ಅಥವಾ ಇನ್ನೊಂದೇನಾದ್ರು
ಅವನು.
ಅಮ್ಮ, I song colours book ಬಗ್ಗೆ.
ಬೈ ಮಾಡ್ಬೇಕು ಅಂತ ಹೋದ್ರೆ. ಅಮೆಜಾನ್ನಲ್ಲಿ ಕಲರ್ಸ್ ಆಯಿತು, ಕಲರ್ಸ್.
ಊಟ ಬೇಕು ಅಂತಾನೆ ಕೇಳಲ್ಲ. ಆಮೇಲೆ ಟೈಮ್ ಆಗಿದ್ರು ನಮಗೆ ಹೊಟ್ಟೆ ಹಸಿತಾ ಇರ್ತದೆ.
ಅದಕ್ಕೆ ಹಿಂಗಿರೋದು ಅವನು.
ಹಾಂ,
ಅದೇ ನವೀನ್ ಹಿಂಗೆ ಇದ್ರಂತೆ ಚಿಕ್ಕವರಿದ್ದಾಗ
ಊಟ ಮಾಡೋಕ್ಕೆಲ್ಲ ನಕ್ರ. ಸ್ನ್ಯಾಕ್ಸ್ ತಿನ್ನೋಣ ಅಂತಾನೆ ಮಾತ್ರ.
ಅಲ್ವಾ? ತಿನ್ನೋಣ, ಹಾ ರೆಡಿ ಈಗ.
ಹಾ.
ಏನು ಬೇಕು ಏನು ಬೇಕು?
ಉಪ್ಪ.
ಹಾಂ ನೋಡಿ, ಎಗ್ ಪಪ್ಸು, ಈ ಬೇಕ್ರಿ ಐಟಮ್ ಎಲ್ಲ ಚೆನ್ನಾಗಿ ಹೋಗುತ್ತೆ. ಊಟ ಮಾತ್ರ ಹೋಗಲ್ಲ ಅಲ್ವಾ?
ಅಲ್ಲಿ ನಾನು ಸ್ಯಾರಿ ತರ್ಸೋಣ ಅನ್ಕೊಂಡೆ, ಇರು ಇಟ್ಕೊ.
ನಿಜ.
ನಿಜ ಅಂತೆ.
ಹಾ.
ಎತ್ಕೊಳಕ್ಕಾಗಲ್ಲ ಅಂತ ಚೇರ್ ಹಾಕಿ ನಿಲ್ಸಿದ್ದೀನಿ ಫ್ರೆಂಡ್ಸ್ ಅವನ್ನ.
ನವೀನ್ ಹೋಗೋಣ.
ಹ್ಞೂ, ಖಂಡಿತ ಹೋಗೋಣ, ಟೈಮ್ ಆಯಿತು.
ಎಸ್, ಇದೇನೆ ಫ್ರೆಂಡ್ಸ್, ಅದರ ಕಲರ್ ಇದು. ಯಾವ ಕಲರ್ ನವೀನ್ ಅದು?
ಪಿಂಕ್.
ಈರುಳ್ಳಿ ಕಲರ್, ಆನಿಯನ್ ಕಲರ್
ಹಾಂ, ಆನಿಯನ್ ಕಲರೇನೆ ಅದು. ಅದಕ್ಕೆ ನನಗೆ ಇದು ಫೋಟೋ ಕಳಿಸಿದಾಗ ಅದು ಪಿಂಕ್ ಥರ ಕಾಣ್ತಾಯಿತ್ತು, ಅದಕ್ಕೆ ಇದು ಡಾರ್ಕ್ ಮರೂನ್ ಬ್ಲೌಸ್ ಬರುತ್ತೆ, ಒಂಥರ ಅದು ಪರ್ಲ್ ಇದರಲ್ಲಿ ವರ್ಕ್ ಬರುತ್ತೆ.
ಪರ್ಪಲ್.
ಸೊ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು, ಡಾರ್ಕ್ ಲೈಟ್. ಇದನ್ನ ಸ್ಟಿಚಿಗೆ ಕೊಡಬೇಕು, ಆಲ್ರೆಡಿ ಕೊಟ್ಟಿದ್ದೀನಲ್ಲ, ಅದನ್ನ ಈಸ್ಕೊಂಡು ಬರಬೇಕು.
ಇಸ್ಕೊಂಬರ್ಬೇಕು.
ಎಸ್ ನಡೀರಿ, ಬೇಗ ಹೋಗಿ ಬಂದ್ಬಿಡೋಣ.
ಹಾ, ಸರಿ.
ಬನ್ನಿ,
ಹೋಗೋಣ.
ಹಾ, ಪುನಃ ಅಮ್ಮ ಇಷ್ಟಮ್ಮ.
69.
609.
09.
ಓಕೆ.
ಲೈಟ್ ಹಾಕ್ಬಿಟ್ಟು ಹೊರ್ಟೋಗೋದು.
ಸೊ ಫ್ರೆಂಡ್ಸ್, ಈಗ ಹೊರಟ್ವಿ. ನಂಗೆ ಆಕ್ಚುಲಿ ಈ ಒಂದು ವಾತಾವರಣದಲ್ಲಿ ಹೋಗ್ತಾ ಇದ್ರೆ ನವೀನ್, ಆರ್ಯನ್ ಹೊಟ್ಟೆ ಒಳಗಡೆ ಇದ್ದಾಗ ಹಾಸ್ಪಿಟಲ್ಗೆ ಚೆಕಪ್ಗೆ ಅದಕ್ಕೆ ಇದಕ್ಕೆ ಅಂತ ಹೋಗ್ತಾ ಇದ್ವಲ್ಲ, ಅದೇ ನೆನಪಾಗುತ್ತೆ. ಒಂಥರ ಆ ಕ್ಲೈಮೇಟ್ ಇರ್ಬೋದು, ಮತ್ತೆ ಆ ಸಿಚುಯೇಷನ್ಸು ಅದೇ ತರ ಇರ್ತಾ ಇತ್ತು ಅಲ್ವಾ? ನಾವು ಚೆಕಪ್ಗೆ ಅಂತ ನಾವು 3 ಜನ ಹೋಗ್ತಾ ಇದ್ವಿ.
ಅಮ್ಮ, ಅಲ್ಲಿ ಅಮ್ಮ ಸ್ಕೂಲ್.
ಆದ್ರೆ ಸ್ಕೂಲ್. ಸೊ ಇವಾಗ ಅವನನ್ನ ಬಿಟ್ಟು ಅಂದ್ರೆ ಕರ್ಕೊಂಡು ಹೋಗ್ಬೋದು, ಬಟ್ ನಮ್ಮಮ್ಮ ಅಂತಾರೆ, ನಾನು ಇರ್ಬೇಕಾದ್ರೆ ನೀನ್ ಏನಕ್ಕೆ ವರಿ ಮಾಡ್ತೀಯ, ಆರಾಮಾಗಿ ಅವ್ನ ಮಗುನ ಸುಮ್ಮನೆ ಟ್ರಾವೆಲ್ ಮಾಡ್ಸೋದ್ ಬೇಡ ಈಗ್ಲೇ, ಅವ್ನು ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ, ಹೋಗ್ಬಿಟ್ ಬಾ, ಒಂದ್ ಅರ್ಧ ಗಂಟೆ 20 ನಿಮಿಷದ ಕೆಲ್ಸಕ್ಕೆಲ್ಲ ಏನಕ್ಕೆ ಜೊತೆಲಿ ಕರ್ಕೊಂಡು ಓಡಾಡ್ತೀರಾ, ಇನ್ನೂ ಮಗು ಒಂದೇನೋ ಹೇಳ್ತಾರಪ್ಪ ಡೈಲಾಗ್, ಅದೇನೋ ಏನೋ ಹೇಳ್ತಾರೆ, ಎಳ್ಳು ಹೂವು ಹಂಗ ಅದೇನೋ ಗೊತ್ತಿಲ್ಲ. ಸೊ ಸುಮ್ಮನೆ ಸುತ್ತಾಡ್ಸ್ಬಾರ್ದು, ಇನ್ನೊಂದು ಅಟ್ಲೀಸ್ಟ್ ಒಂದು 6 ತಿಂಗಳಾದ್ರೂ ಆಗ್ಲಿ ಅಂತ. ಹಾಗಾಗಿ ಅವನ್ನೇನು ಕರ್ಕೊಂಡು ಹೋಗಲ್ಲ.
ಇಲ್ಲಿ ಹೋಗುವೆ.
ನಮ್ಮ ಅಕ್ಕನೂ ಹೇಳ್ತಾ ಇರ್ತಾಳೆ, ಬರ್ತಿರಲ್ಲ ಈ ಕಡೆ ಕರ್ಕೊಂಡ್ ಬನ್ನಿ ಅಂತ. ಇನ್ನೊಂದ್ ಸ್ವಲ್ಪ ದಿನ ಆಗ್ಲಿ ಅಂತ ಅನ್ಬಿಟ್ಟು ಅವನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಒಂದ್ 6 ಮಂತ್ಸ್ ಆಗ್ಲಿ ಅಂತ ಅನ್ಬಿಟ್ಟು. ಇವ್ರನ್ನಂತೂ ಬಿಟ್ಟು ಬರೋ ಹಾಗೆ ಇಲ್ಲ, ಬರ್ಲೇಬೇಕು ಜೊತೆಲಿ. ಏನತ್ತರ್ವಾ
ಇದಕ್ಕೋಸ್ಕರ
ಡಾಲ್ಸು ಏನು ಕಂದ ಅದೆಲ್ಲ ಇದೆಯಲ್ಲ ನಿನ್ನ ಹತ್ರ ಆಲ್ರೆಡಿ.
TOLL dot.
ಏನು
TOY
Divo
LL.
Doll ಎಲ್ಲ ಅವ್ನ್ ಯಾವುದೇ ಒಂದು ವಸ್ತುನ ನೋಡ್ಲಿ, ಅವ್ನ್ ಯಾವುದೇ ಒಂದು ಏನೋ ಆಬ್ಜೆಕ್ಟ್ ನ ನೋಡ್ಲಿ, ಅವ್ನ ಅದ್ರದ್ದು ಸ್ಪೆಲ್ಲಿಂಗ್ ಹೇಳಿಲ್ಲ ಅಂದ್ರೆ ಅವ್ನಿಗೆ ಸಮಾಧಾನ ಆಗಲ್ಲ. ಈಗ ನೋಡಿ ಅಥರ್ವ ಬುಕ್ ಸ್ಪೆಲ್ಲಿಂಗ್ ಏನು ಮಗ್ನೆ?
BOOK book.
ಅದನ್ನ ಅವ್ನು ಹೇಳ್ದೆ ಇರಂಗ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವ್ನ್ಗೆ ಬುಕ್ಕೇ ಫ್ರೆಂಡ್.
ಅಮ್ಮ, ಇದು
ಹಾ, ಡಕ್ ಸ್ಪೆಲ್ಲಿಂಗ್ ಹೇಳು.
TUC Kathak.
Very good. ಆಮೇಲೆ ಇನ್ನೊಂಚೂರು ಹಿಂದೆ ಹೋಗು, ಕ್ಲೋಸ್ ಅಪ್ ಬಂದ್ಬಿಡ್ತೀಯ. ಒಂಚೂರು ಹಿಂದೆ ಹೋಗು ಮಗ್ನೆ, ಹಿಂದೆ ಹೋಗು ಸ್ವಲ್ಪ.
Huh?
ಹಾ ಸಾಕು. ಇನ್ಯಾವ ಸ್ಪೆಲ್ಲಿಂಗ್ ಕೇಳಲ್ಲ?
Fish.
Fish spelling ಹೇಳು,
FISH fish.
ಜೋರಾಗಿ ಹೇಳ್ಬೇಕು.
ಅಮ್ಮ, ಇದಕ್ಕೋಸ್ಕರ
ಅವನ್ಗ ಏ ದುಡ್ಡಿಲ್ಲ ಮಗ್ನೆ, ದುಡ್ಡೆಲ್ಲ ಖಾಲಿ ಆಗ್ಬಿಟ್ಟೈತೆ.
ಪ್ಲೀಸ್
ಆಯ್ತು, ಪಪ್ಪ ಆಫೀಸ್ಗೆ ಹೋದ್ಮೇಲೆ ಸಂಬಳ ಬರುತ್ತಲ್ವಾ ಪಪ್ಪಂಗೆ, ಅವಾಗ ಕೊಡಿಸ್ತೀನಿ ಆಯ್ತಾ?
ಪ್ಲೀಸ್ ಪಾನ ಖುಷಿ ಆಟಕ್ಕೆ.
ಆಯ್ತು ಆಯ್ತು ತಗೊಳ್ಳೋಣ, ಆಯ್ತು ಕೊಡಿಸ್ತೀನಿ, ಕೊಡ್ಸಲ್ಲ ಅಂತ ಹೇಳಲ್ಲ ಆಯ್ತಾ? ಸೊ ನವೀನ್ ಸ್ವಲ್ಪ ATMಗೆ ಹೋಗ್ಬೇಕಿತ್ತು, ಅದಕ್ಕೆ ಅಮೌಂಟ್ ಡ್ರಾ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಯಾಕೆ ಅಮೌಂಟ್ ಇರ್ಲಿಲ್ವಾ?
ಗೌರ್ಮೆಂಟ್ ಹಾಲಿಡೇ ಅಲ್ವಾ, ATM ಅಲ್ಲಿ ದುಡ್ಡು ಫೀಡ್ ಮಾಡಿಲ್ಲ ಅವರು. ಅಲ್ಲಿ ಅಷ್ಟೊಂದು ಚೀಟಿಗಳು ಬಿದ್ದಿರೋದು ನೋಡಿ ಹೇಳ್ದೆ ನಾನು ಅಮೌಂಟ್ ಇರಲ್ಲ ಅಂತ.
ಓ ನೀನ್ ಅವಾಗ್ಲೇ ಹೇಳ್ದಲ್ಲ.
ಎಲ್ಲರೂ ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಹೊಡೆದಿರ್ತಾರೆ.
ಪ್ಲೀಸ್ ಪಾಪ, ಪ್ಲೀಸ್ ಅಲ್ಲಿ ನಿಲ್ಸು.
ಈ ಚೀಟಿಗಳು ನೋಡಿ ಹೆಂಗೆ ಎಸ್ತವ್ರೆ. ಇವತ್ತು ಹಾಲಿಡೇ ಅಲ್ವಾ ಬ್ಯಾಂಕ್ ಅವರು.
ಪ್ಲೀಸ್
ಇರೋ ಮಗನೇ, ಈಗ ನಿನ್ನೆ ಯಾವತ್ತು,
ಇದಕ್ಕೋಸ್ಕರ ಪಾನ
ನೆನ್ನೆನೂ ಹಾಲಿಡೇ.
ನಿನ್ನೆನೂ ಹಾಲಿಡೇ, ಇವತ್ತು ಹಾಲಿಡೇ, ಹಾಗಾಗಿ
ಇವತ್ತು ಲೇಬರ್ಸ್ ಡೇ, ನಿನ್ನೆ ಬಸವ ಜಯಂತಿ.
ನಿಲ್ಸು ಪಾಪ.
ಹೊಸ ಜಯಂತಿ. ಇನ್ನು ಮೊನ್ನೆ ಫಿಲ್ ಮಾಡಿರ್ತಾರೆ, ಯಾವತ್ತು ಮಾಡಿರ್ತಾರೋ.
ಏ ನಿಲ್ಸು ಪಾಪ ಅಲ್ಲಿ.
ಹಾಂ
ನಿಲ್ಸು ಪಪ್ಪ ಅಲ್ಲಿ ಅಂತೆ.
ಆಯಿತು ಬಾ. ಈಗ SBI ನೋಡೋಣ.
ಅಲ್ಲಿ ಹೋಗ್ಬೇಡ.
ನಾವು ಡ್ರಾ ಮಾಡೋದೇ ಬಿಟ್ಬಿಟ್ಟಿದ್ದೀವಿ ಹೆಚ್ಚು ಕಡಿಮೆ.
ನಿಲ್ಸು.
ಫೋನ್ಪೇ ಎಲ್ಲ.
ಡಿಜಿಟಲ್ ಇಂಡಿಯಾ ಆಗ್ಬಿಟ್ಟಿದೆಯಲ್ಲ ಈಗ. ಏ ಬಾಕಂದ ತಗೊಳ್ಳೋಣ ಆಮೇಲೆ. ವಾ ಪ್ರಸಾದ. ರಾಘವೇಂದ್ರ ನಗರಲ್ಲೇ ಟೇಲರ್ ಅಂಕಲ್ ಶಾಪ್ ಇರೋದು, ಬಟ್ ಅವ್ರು ಇನ್ನೂ ಬಂದಿರಲಿಲ್ಲ ಶಾಪ್ಗೆ. ಅದಕ್ಕೆ ಅಕ್ಕನ ಮನೆಗೆ ಒಂದು 10 ಮಿನಿಟ್ಸ್ ಗೊತ್ತಿರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅದೇ ಸಮಯಕ್ಕೆ ಚಿಂಟು ಊರಿಗೆ ಹೋಗಿದ್ಲು, ಅವಳು ಊರಿಂದ ಬಂದ್ಲು. ಹಾಗೆ ಶಿವನು ಕೂಡ ಬಂದ, ಬಾಬಾ ಕರ್ಕೊಂಡು ಬಂದರು ಚಿಂಟುನ. ಸೊ ಅವರು ಬರ್ತಾ ಬಾಬಾ ದೇವಸ್ಥಾನದಿಂದ ಪ್ರಸಾದ ಕೂಡ ತೊಗೊಂಡು ಬಂದಿದ್ರು. ಪ್ರಸಾದ ಕೂಡ ಸಿಕ್ತಂಗಾಯಿತು. ಪ್ರಸಾದ ತಿನ್ಕೊಂಡು ನಾವು ಬ್ಲೌಸ್ ಸ್ಟಿಚಿಂಗ್ ಕೊಟ್ಬಿಟ್ಟು ನಂದು ಕೊಟ್ಟಿರೋ ಬ್ಲೌಸ್ ಇಸ್ಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಹೂವು ನಾನು ಅನ್ಕೊಂಡಂಗೆ ಸಿಗಲಿಲ್ಲ. ಸೇವಂತಿಗೆ ಹೂವಂತೂ 100 ರುಪೀಸ್ ಮಾರಾಕ್ಬಿಟ್ಟಿದೆ. ಮತ್ತು ನನಗೆ ಕಣಗ್ಲೆ ಹೂ ಬರುತ್ತಲ್ಲ ಅದು, ಮತ್ತು ಕನಕಾಂಬ್ರ ಅದೆಲ್ಲ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾವು ಮಾಮೂಲಿ ರೆಗ್ಯುಲರಾಗಿ ಆಂಟಿ ಹತ್ರ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಬಟ್ ಅವ್ರ ಹತ್ರ ಮಲ್ಲಿಗೆ ಮತ್ತು ಸೇವಂತಿಗೆ ಅಷ್ಟೇ ಇದ್ದಿದ್ದು, ಅದನ್ನೇ ತೊಗೊಂಡು ಬಂದ್ವಿ. ಇದು ಚಿಕನ್ ಎಲ್ಲಿಂದ ತೊಗೊಂಬಂದಿದ್ದು ಅಂತ ಗೊತ್ತಾಯ್ತಾ? ರಮೇಶ್ ಅಂಕಲ್. ಹಾ, ಬರ್ತಾ ಆ್ಯಕ್ಚುಲಿ ಅಲ್ಲಿ ಲಾಸ್ಟ್ 3/4 ಕೆಜಿನೇ ಇದ್ದಿದ್ದು, ಅಷ್ಟನ್ನೇ ತಗೊಂಡ್ವಿ. ಅಂಕಲ್ ಅಂಗಡಿಯಲ್ಲಿ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಆ ಸೈಡ್ ಹೋದಾಗ ಅಲ್ಲೇ ತಗೊಬರೋಣ ಅಂತ ಅಂದ್ಬಿಟ್ಟು.
ಸ್ಕಿನ್ ಹಾಕೋದು.
ಹಾ,
ಅದಕ್ಕೆ ಸ್ಕಿನ್.
ಏನಮ್ಮ ಬಿರಿಯಾನಿ ನಿನಗೆ ಸಮಾಧಾನ ಆಗ್ಬೇಕು ತಿಂದ್ರೆ ಅಲ್ವಾ? ಅಜ್ಜಿ ನೋಡಿ ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದಾರೆ. ಅದಕ್ಕೆ ನೀನು ಬೇರೆ ಏನು ಸ್ನ್ಯಾಕ್ಸು ಅದು ಇದು ಕೇಳಬಾರ್ದು. ಅದಕ್ಕೆ ನಿಂಗೆ ಸ್ನ್ಯಾಕ್ಸ್ ಏನು ಕೊಡಿಸ್ತಿಲ್ಲ, ಮನೆಗೀಗ ರಾತ್ರಿ ಬಿರಿಯಾನಿ ಮಾಡ್ತಾರೆ ಅಂತ ಅಲ್ವಾ? ನಮ್ಮನೇಲಂತೂ ಆ್ಯಸ್ ಯೂಶುವಲ್ ನಾನು ಆಲ್ಮೋಸ್ಟ್ ಈಗಂತೂ ರೆಗ್ಯುಲರಾಗಿ ವೀಡಿಯೋ ಮಾಡಿದೆ. ನಾನು ವೀಡಿಯೋ ಮಾಡಿದಾಗೆಲ್ಲ ಆಲ್ಮೋಸ್ಟ್ ಬಿರಿಯಾನಿನೇ ಮಾಡಿರ್ತೀವಿ. ಈಗಲೂ ಅಷ್ಟೇ, ಜಾಸ್ತಿ ಏನು ಮಾಡ್ಕೊಂಡಿಲ್ಲ. ನಾಳೆ ಶುಕ್ರವಾರ ಸಾಲ್ದೀಪ ಹಚ್ಚಬೇಕು ಅಂತ ಅಂದ್ಬಿಟ್ಟು ನಾನು ಹೇಳಿದ್ನಲ್ಲ, ನಾವು ಯೂಶ್ವಲಿ ಗುರುವಾರ, ಶನಿವಾರ, ಸೋಮವಾರ ತಿನ್ನಲ್ಲ. ಆದರೆ ಇವಾಗ ಬಾಣಂತನ ಅಂತ ಯಾವಾಗ ಸ್ಟಾರ್ಟ್ ಆಯಿತು ಆವಾಗ ಅದು ಇದು ಅಂತ ಡೇ ಮಿಸ್ ಮಾಡಿದೆ. ಎಲ್ಲ ದಿನವೂ ನಾನ್ ವೆಜ್ ಅದು ಯಾವಾಗ ತಿನ್ನಬೇಕು ಅನಿಸುತ್ತೆ ಆವಾಗ ತೊಗೊಂಬರ್ತಾರೆ. ಬಟ್ ನಾಳೆ ಶುಕ್ರವಾರ ಇರೋದ್ರಿಂದ ಇವತ್ತೇನಾದ್ರು ಗ್ರೇವಿ ಅಥವಾ ಸಾಂಬಾರು ಮಾಡಿಕೊಂಡ್ರೆ ನಾನು ನಾಳೆ ಸಾಲ್ದೀಪ ಹಚ್ಬೇಕು ಅಂತ ಏನು ಅಂದ್ಕೊಂಡಿದ್ದೀನಿ, ಹಾಗಾಗಿ ತಿನ್ನಲ್ವಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪನೇ ತೊಗೊಂಡು ಬಂದಿದ್ದೆ. ಈಗ ಒನ್ ಟೈಮ್ಗೆ ಏನಾದರೂ ಮಾಡ್ಕೋಣ ಅಂತ. ಅದು ಏನಂದರೆ ಅಂಕಲ್ ಹತ್ರ ನಮ್ಮ ರಿಲೇಷನ್ನೇ, ಅವ್ರ ಹತ್ರ ಹೋಗಿದ್ವಿ. ಬಟ್ ಅಲ್ಲಿ ಇದ್ದಿದ್ದು ಲಾಸ್ಟ್ 3/4 ಕೆಜಿ ಇತ್ತು, ಅಲ್ಲಿ ಚೆನ್ನಾಗಿರುತ್ತೆ ಅಂತ ಅಲ್ಲೇ ತೊಗೊಂಡು ಬಂದ್ವಿ. ಅಮ್ಮ ಮಾಡ್ತಾ ಇದ್ದಾರೆ. ಇದೇ ಸ್ಯಾರಿ ನಾನು ಸ್ಟಿಚಿಂಗ್ ಕೊಟ್ಟಿದ್ದಿದ್ದು, ಸೌರ ಕಲೆಕ್ಷನ್ಸಿಂದ ತರಿಸಿದ್ದು. ಇದು ನಾಳೆ ಕೊಲ್ಯಾಬ್ರೇಷನ್ ಮಾಡೋದಿದೆ, ನಾಳೆ ವೇರ್ ಮಾಡ್ತೀನಿ. ನಾನು ಇನ್ಸ್ಟಾದಲ್ಲಿ ಬೇಕಿದ್ರೆ ನೀವು ಚೆಕ್ ಮಾಡ್ಕೋಬೋದು.
ಕಳ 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 ಕಳ
ಏ ನಗ್ಸ್ಬಿಡ ನವೀನ್ ಜಾಸ್ತಿ,
ಕಳ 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 ಕಳ
ಅಲ್ಲಿ ನಗೋದು ನೋಡೋನು.
ಕಳ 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 ಕಳ
ಇನ್ನು ಸ್ವಲ್ಪ ದಿನ ಜುಟ್ಟಾಕ್ಬೋದು ಅವನಿಗೆ.
ಕಳ ಕಳ ಕಳ
ಇವಾಗಲೇ ಹಾಕ್ಬಾರ್ದು ಅಲ್ವಮ್ಮ, ಅದು ನತ್ಬಾಯಿ ಇನ್ನೂ ಇದಾಗಿರಲ್ಲ, ಕೂಡ್ಕೊಂಡಿರಲ್ಲ ಅಂತ.
ಕಳ ಕಳ ಕಳ.
ಅವ್ನ ಕಣ್ಗೆಲ್ಲ ಬಿದ್ದುಬಿಡುತ್ತೆ ಕೂದಲು ಹೋಗ್ತಾ ಹೋಗ್ತಾ, ಅಷ್ಟು ಹೇರ್ ಇದೆ ಅವನಿಗೆ. ನವೀನ್ ಯಾವಾಗಲೂ ಕುಕ್ಕರ್ ನೀನೇ ಓಪನ್ ಮಾಡೋದು ಯಾಕೆ?
ಯಾಕೆ ಅಂದರೆ ಬಿರಿಯಾನಿ ಲವರ್ ನಾನು, ಅದಕ್ಕೆ.
ಅಲ್ಲ, ಅದು ಹೆಂಗಿದ್ರಿ? ಅದೆಷ್ಟು ಎಷ್ಟು ವರ್ಷ ಇದ್ದಿದ್ದು ಬಿರಿಯಾನಿ ತಿಂದೆ, ಚಿಕನ್ ಬಿರಿಯಾನಿ ತಿಂದೆ?
2000 ಅಥರ್ವ ಹುಟ್ಟಕ್ಕಿಂತ ಮುಂಚೆ ಅಂದ್ಕೊಂಡಿದ್ದು.
ಆ ಥರ ಮುಂಚೆ ಅನ್ಕೊಂಡಿದ್ದು. ಬಟ್ ಅದು ಟ್ರೂ ಅಲ್ವಾ? ಬಾಬನ್ಗೆ ಈ ಥರ ಏನಾದರೂ ಪ್ರೇ ಮಾಡ್ಕೊಂಡು ಆ ಥರ ಬಿಟ್ಟರೆ ಏನಾದರೂ ಫೇವ್ರೆಟ್ ಫುಡ್ನ ಕೆಲಸ ಆಗುತ್ತೆ ಅನ್ನೋ ನಂಬಿಕೆ ಅದು ನಮ್ಗೆ.
ಹೌದು ಹೌದು.
ಫುಲ್ ಒಳ್ಳೆ ಮುದ್ದೆ ಥರ ಮಿಕ್ಸ್ ಮಾಡ್ಬಿಡ್ಬೇಡ, ಚೆನ್ನಾಗಾಗಿದೆ.
ಆಮೇಲೆ ಸಖತ್ತಾಗಿ ಬಂದಿದೆ.
ಎಸ್, ಇದು ಬುಲೆಟ್ ರೈಸು
ಬುಲೆಟ್ ರೈಸಲ್ಲಿ ಬುಲೆಟ್.
ಬುಲೆಟ್.
ಸಖತ್ತಾಗೈತೆ ಕಣಮ್ಮ, ಜ್ಯೂಸಿ ಜ್ಯೂಸಿ ಥರ ಇದೆ. ನಂಗೂ ಹಾಕು.
ಎಸ್ ಎಸ್, ಹಾಕ್ತಾಯಿದ್ದೀನಿ.
ಸಾಕಪ್ಪ ನಂಗೆ, ಸಾಕು ಸಾಕು ಸಾಕು. ನಂಗೂ ಅಥರ್ವಂಗೂ ಸಾಕು ನವೀನ್, ಸಾಕು ನಂಗೆ ಬೇಕಾದ್ರೆ ಹಾಕೊಂಡು.
ಏ ತಿಂತೀಯ
ಏನು ಹಿಂಗಾಗ್ತಿದ್ಯಾ?
ತಿಂತೀಯ
ಅಪ್ಪ, ಬಿರಿಯಾನಿ ಲವರ್ ಚಾಲೆಂಜ್ ಇಡ್ಬೇಕು ನಿನ್ಗೆ.
ಏನಂತ
ಇವ್ನು ನೋಡಿ ಹೆಂಗೆ ಹೆಂಗಂದೆ ಈಗ ನೀನು?
ಫ್ರೆಂಡ್ಸ್, ನಾನು ಏನಪ್ಪ ಅಂದ್ರೆ ಒಂದು ತಟ್ಟೆ ತಿಂತೀನಿ ಬಿರಿಯಾನಿ ಅಂದರೆ.
ಸಕ್ಕತ್ತಾಯ್ತೆ.
ವೆಜ್ ಅಂದ್ರೆ ಹೋಗೋದೇ ಇಲ್ಲ ನವೀನ್ಗೆ ಅವತ್ತೆಲ್ಲ ಕರೆಕ್ಟಾಗಿ.
ದಯವಿಟ್ಟು ಯಾರು ಕಣ್ಣಾಕ್ಬಿಡಿ.
ಯಾರು ಕಣ್ಣಾಕ್ಬಿಡಿ ಅಂತ.
ವೆಜ್ಜು ಆ್ಯಕ್ಚುಲಿ ಏನು ಗೊತ್ತಾ, ವೆಜ್ಜು ಮಧ್ಯಾಹ್ನ ಮೊಸರನ್ನ ತಿಂತಿದ್ದೀನಿ ಸೆಕೆ ಅಂತ, ವೆಜ್ಜು ಹೋಗಲ್ಲ. ಅದಕ್ಕೆ ಒಂದು ತಟ್ಟೆ ಹಾಕೋದು.
ಕಾಲ್ ಮಡ್ಚು ಮಗ್ನೆ.
ಏನು ಗೊತ್ತಾ, ಇನ್ನೊಂದೇನು ಗೊತ್ತಾ, ಫಸ್ಟ್ ರೌಂಡ್ ಏನಾಕತ್ತೀವಿ ಅದು ಮಜಾ ಕೊಡಂಗೆ, ಸೆಕೆಂಡ್ ರೌಂಡ್ ಮಜಾ ಕೊಡಲ್ಲ.
ಅದಕ್ಕೆ ತಟ್ಟೆಗೆಲ್ಲ ಹಾಕಬಿಡೋದು ಒಂದೇ ಸರಿ.
ಆದರೂ ಯಾಕೋ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಗುರು, ಒಂಚೂರು ರೈಸ್ ತಗೊಬಿಡ್ತೀನಿ.
ಇನ್ನೇನು ಜೋಶಲ್ಲಿ.
ಹಾಕಿ ಹಂಗೆ ಹಾಕಿ.
ಸರಿ ಆಯ್ತಾ?
ಇನ್ನೂ ತಿಂತೀರಾ ಸುಮ್ಮನೆ ಯಾಕೆ?
ಸಮಾನ ಆಯ್ತಾ ಡ್ಯಾಡಿ?
ಸ್ವಲ್ಪ ತೆಗ್ದಿರ್ತೀನಿ.
ಡ್ಯಾಡಿ, ಡ್ಯಾಡಿ, ಸಮಾನ ಆಯ್ತಾ?
ಜೋಶಲ್ಲಿ ಹಾಕೋದು.
ಸಮಾಧಾನ ಆಯ್ತಾ ಅಂತೆ.
ಸಮಾಧಾನ ಆಯಿತು, ಸಮಾಧಾನ ಆಯಿತು ಮಗನೇ.
ನೋಡಿ ರುಚಿ. ಅಮ್ಮ ಹೇಳಂಗೆ ಎಲ್ಲ ಬಿಡಮ್ಮ, ನೀನ್ ವೆಯ್ಟೇ ಮಾಡಂಗಿಲ್ಲ, ತಿನ್ ನೋಡಿ ರುಚಿ ಗಿಚಿ ಅಂತ.
ವೆಯ್ಟೇ ಮಾಡಂಗಿಲ್ಲ.
ನವೀನ್ ಟೇಸ್ಟ್ ಮಾಡಿ ಹೇಳ್ತಾರೆ. ಸುಡ್ ಸುಡೋದು ಆಮೇಲೆ ಬಾಯಿಗೆ ಹಾಕೊಂಡು ನಾಲ್ಗೆ ಸುಟ್ಕೊಬಿಟ್ಟಿ ಆಮೇಲೆ
ಆದ್ರೆ ಒಂಥರ ಮಜಾ.
ನಾಲ್ಗೆ ಸುಟ್ಕೊಳ್ಳೋದ್ರಲ್ಲಿ.
ಉಫ್ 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 ಅನ್ಕೊಂಡು ತಿನ್ನೋದು.
ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.